ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕ್ಯಾನ್ಸರ್ ಒಂದು ಹೆಮ್ಮಾರಿಯಾಗಿ ಬೆಳೆದು ನಿಂತಿದೆ. ಇನ್ನು ಮಹಿಳೆಯರು ಎಂದಾಕ್ಷಣ ಸರ್ವೈಕಲ್ ಕ್ಯಾನ್ಸರ್ ಅಥವಾ ಗರ್ಭಕಂಠದ ಕ್ಯಾನ್ಸರ್ ದಿನೇ ದಿನೇ ಹೆಚ್ಚಾಗ್ತಾ ಹೋಗ್ತಾ ಇದೆ. ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಇದರ ಅಂಕಿಅಂಶಗಳ ಪ್ರಕಾರ ವಿಶ್ವದೆಲ್ಲೆಡೆ ಪ್ರತಿ ವರ್ಷ ಸುಮಾರು ಆರು ಲಕ್ಷ ಜನ ಮಹಿಳೆಯರು ಈ ಒಂದು ಸರ್ವೈಕಲ್ ಕ್ಯಾನ್ಸರ್ಗೆ ತುತ್ತಾಗ್ತಿದ್ದಾರೆ. ಅದರಲ್ಲಿ ಶೇಕಡ ಐವತ್ತರಷ್ಟು ಅಂದ್ರೆ ಮೂರು ಲಕ್ಷಕ್ಕೂ ಹೆಚ್ಚು ಜನ ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಸರಿಸಮವಾಗಿ ನಾವು ಹೇಳಬೇಕು ಅಂದ್ರೆ ಪ್ರತಿ ಒಂದು ನಿಮಿಷಕ್ಕೆ ಒಬ್ಬ ಮಹಿಳೆ ಸರ್ವೈಕಲ್ ಕ್ಯಾನ್ಸರ್ಗೆ ಗುರಿಯಾದ್ರೆ ಪ್ರತಿ ಎರಡು ನಿಮಿಷಕ್ಕೊಮ್ಮೆ ಒಬ್ಬ ಮಹಿಳೆ ಇದರಿಂದಾಗಿ ಸಾವನ್ನಪ್ತಿದ್ದಾಳೆ. ಇದು ಬಹಳ ಗಮನಾರ್ಹವಾದ ವಿಷಯ. ಇನ್ನು ಇದೇ ನಮ್ಮ ಇವತ್ತಿನ ಕಾರ್ಯಕ್ರಮದ ಚರ್ಚೆಯ ವಿಷಯ. ಗರ್ಭಕಂಠದ ಕ್ಯಾನ್ಸರ್ ಅಂದ್ರೆ ಏನು ಅಂತ ತಿಳಿಸ್ಕೊಡೋದಕ್ಕೆ ನಮ್ಮ ನಿಮ್ಮೊಂದಿಗಿದ್ದಾರೆ ಬೆಂಗಳೂರಿನ ಹಿರಿಯ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಅನುಪಮಾ ರೋಹಿಡೇಕರ್ ಅವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ವೀಕ್ಷಕರೇ, ಡಾಕ್ಟರ್ ಅನುಪಮಾರವರು ಸದ್ಯಕ್ಕೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ವೈದ್ಯಕೀಯ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇಷ್ಟೇ ಯಾಕೆ, ಇವರು ಇರಾಕ್, ಯೆಮನ್ ಈ ರೀತಿಯ ದೇಶಗಳಲ್ಲಿ ಬಾರ್ಡರ್ಗಳಲ್ಲಿ ಅಲ್ಲಿನ ಡಾಕ್ಟರ್ಗಳಿಗೆ ಸಲಹೆಗಾರರಾಗಿ, ಮೆಂಟೋರ್ ಆಗಿ ಈ ಮಹಿಳೆಯರಿಗೆ ಶುಶ್ರೂಷೆಯನ್ನ ಹೇಗೆ ನೀಡಬೇಕು, ಹೆರಿಗೆಯನ್ನ ಹೇಗೆ ಮಾಡಬೇಕು ಅನ್ನೋ ತರಬೇತಿಯನ್ನ ಸಹ ಕೊಟ್ಟಿರುವಂತಹ ಹೆಗ್ಗಳಿಕೆ ಇವರದ್ದಾಗಿದೆ. ಡಾಕ್ಟರ್, ನಮ್ಮ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಇವತ್ತಿನ ಕಾರ್ಯಕ್ರಮದ ಮೊದಲನೇ ಪ್ರಶ್ನೆ, ಈ ಗರ್ಭಕಂಠದ ಕ್ಯಾನ್ಸರ್ ಅಂದ್ರೆ ಏನು?
ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಗರ್ಭಕೋಶದ ಬಾಯಿ ಅಥವಾ ಗರ್ಭಕೋಶದ ಕಂಟಕದಲ್ಲಿ ಬರೋ ಕ್ಯಾನ್ಸರ್. ಅದು ಅದು ಹೆಂಗಸರಲ್ಲಿ ಎರಡನೇ ಸೆಕೆಂಡ್ ಕಾಮನ್ ಕ್ಯಾನ್ಸರ್ ನಮ್ಮ ದೇಶದ ಹೆಂಗಸರಲ್ಲಿ. ಸುಮಾರು ಒಂದು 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 ಕಾಲು ಲಕ್ಷ ಹೆಂಗಸರಿಗೆ, ನಮ್ಮ ದೇಶದ ಹೆಂಗಸರಿಗೆ ಈ ಕ್ಯಾನ್ಸರ್ ಬರುತ್ತದೆ.
ಹ್ಮ್
ಅದರಲ್ಲಿ ಒಂದು ಎಪ್ಪತ್ತು ಸಾವಿರ ಜನ ಸಾವುಗೊಳ್ಳುತ್ತಾರೆ.
ಆಹಾ
ಇದು ಕ್ಯಾನ್ಸರ್ ಬರೋದು ಸಣ್ಣ ವಯಸ್ಸು ಇಪ್ಪತ್ತೈದು ಮೂವತ್ತು ವಯಸ್ಸು ಹೆಂಗಸರಿಂದ ಅರವತ್ತು ಎಪ್ಪತ್ತು ವಯಸ್ಸು ವಯಸ್ಸು ಹೆಂಗಸರ ತನಕ ಬರೆಯಕ್ಕೆ ಬರೋಕ್ಕೆ ಸಾಧ್ಯತೆ ಇದೆ.
ಆಹಾ ಇನ್ನು ಇದು ಬರೋದಕ್ಕೆ ಕಾರಣ ಏನು ಡಾಕ್ಟರ್?
ಕಾರಣ ಏನು ಅಂತಂದರೆ, ಇತ್ತೀಚೆಗೆ ಒಂದು ಸಾವಿರದ ನೈನ್ಟೀನ್ ಏಯ್ಟೀಸಿಂದ ಒಂದು ಕ್ರಿಮಿ, ಒಂದು ವೀರಾಣು ವೈರಸ್ ಅಂತಿರಲ್ಲ, ಹೆಚ್ ಪಿ ವಿ ವೈರಸ್ಸಿಂದ ಈ ಕಾಯಿಲೆ ಬರ್ತಾ ಇದೆ, ಬರೋದು ಅಂತ ಅದು ಖಚಿತವಾಗಿದೆ.
ಹ್ಮ್ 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 ಹ್ಮ್
ಆ ವೈರಸ್ ಒಂದು ನಲವತ್ತು ರೂಪಗಳಿದೆ, ಟೈಪ್ಸ್ ಇದೆ. ಅದರಲ್ಲಿ type sixteen and type eighteen ಇಂದಾನೇ ಹೆಚ್ಚಾಗಿ ಬರುತ್ತೆ ಅಂತ ಇವಾಗ ಕನ್ಫರ್ಮ್ ಆಗಿದೆ. ಅದೊಂದೇ ಅಲ್ಲದೆ ಸಣ್ಣ ವಯಸ್ಸಲ್ಲಿ ಮದುವೆ ಆಗೋದು ಅಥವಾ ತುಂಬ ಸಣ್ಣ ವಯಸ್ಸಿಂದಾನೇ ಮಕ್ಕಳಾಗೋದು, ಪ್ರತಿಯೊಂದು ಹೆರಿಗೆನಲ್ಲಿ ಗರ್ಭಕೋಶ ಬಾಯಿಗೆ ಗಾಯ ಆಗಿರುವಾಗ ಅಥವಾ ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ಸ್ ಅಂತಾರಲ್ಲ, ಆ ಥರ
ಹ್ಮ್ ಹ್ಮ್
ಬಹುಲೈಂಗಿಕ ಸಂಬಂಧಗಳಿತ್ತು ಅಂತಂದರೆ, ಅಥವಾ ಗಂಡನಿಗೆ ಪಾರ್ಟ್ನರಿಗೇನು ಬಹುಲೈಂಗಿಕ ಸಂಬಂಧಗಳಿತ್ತು ಅಂತಂದರೆ, ಬೇರೆ ಬೇರೆ ಕಾಯಿಲೆಗಳಿಂದ ಇಮ್ಯುನಿಟಿ ಕಡಿಮೆ ಆಗಿ ಆಗಿ ಇಂಥ ಸಂದರ್ಭದಲ್ಲಿ ಈ ವೀರಾಣು ಆ ಗರ್ಭಕೋಶದ ಬಾಯಲ್ಲಿ ಸೇರಿಕೊಂಡು ಅಲ್ಲಿ ಮೆಲ್ಲಿಗೆ ಒಂದು ಎಂಟು ಅಥವಾ ಹನ್ನೊಂದು ವರ್ಷದಲ್ಲಿ ಮೆಲ್ಲಿಗೆ ಅಲ್ಲಿ ಚೇಂಜಸ್ ಅಂತ ತಂದು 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 ಕೊನೆಗೆ ಆ ಸೆಲ್ಸು ಅಂದರೆ ಕಣುಗಳು ಚೇಂಜ್ ಆಗಿ ಅಲ್ಲಿ ಅಲ್ಲಿ ಕ್ಯಾನ್ಸರ್ ಹಬ್ಬತ್ತೆ.
ಹ್ಮ್ ಹಾ ಹಾ ಅಂದ್ರೆ ಡಾಕ್ಟರ್, ಮುಖ್ಯವಾಗಿ ನೀವು ಹೇಳಿದ ಹಾಗೆ ಈ ವೈರಾಣು ದೇಹದೊಳಗೆ ಹೋದ ತಕ್ಷಣ ಒಬ್ಬರಿಗೆ ಕ್ಯಾನ್ಸರ್ ಆಗ್ಬೇಕಂತೇನಿಲ್ಲ, ಸುಮಾರು ಟೈಮ್ ತಗೊಂಡು ಅದರ ನಂತರ ಇದು ಕಾಣಿಸುತ್ತೆ.
ಹೌದು, ಇದು ತುಂಬ ಮೆಲ್ಲಿಗೆ ಬೆಳೆಯುವಂಥ ಕ್ಯಾನ್ಸರ್ ಇದು. ಸೊ ಅದು ಎಚ್ ಪಿ ವೈರಸ್ ಯಾವಾಗ ಆ ಗರ್ಭಕೋಶದ ಬಾಯಿ ಒಳಗೆ ಸೇರ್ಕೊಳ್ಳುತ್ತೋ ತುರಂತವಾಗಿ ಅದೇನು ಕ್ಯಾನ್ಸರ್ ಆಗೋದಿಲ್ಲ.
ಹ್ಮ್
ವರ್ಷಾನುಗಳಲ್ಲಿ ಮೆಲ್ಲಿಗೆ ಬದಲಾವಣೆಗಳಾಗಿ ಆಗಿ ಆಗಿ ಅದು ಆಮೇಲೆ ಅದು ಬೆಳ್ಕೊಂಡು ಅದು ತುಂಬ ವರ್ಷ, ಒಂದು ಹತ್ತು ಹನ್ನೆರಡು ವರ್ಷನೂ ಆಗ್ಬೋದು, ಆಮೇಲೆ ಅದು ಕ್ಯಾನ್ಸರ್ ಅಂತ ಕಂಡುಬರುತ್ತೆ.
ಹ್ಮ್
ಸೊ ಮೊದಲೇ ಬೇರೆ ಬೇರೆ ಚೇಂಜಸ್ ಆಗ್ತಾ ಆಗ್ತಾ ಬಂದು ಕೊನೆಗೆ ಅದು ಕ್ಯಾನ್ಸರಲ್ಲಿ ಚೇಂಜ್ ಆಗುತ್ತೆ.
ಆಹಾ
ಅದಕ್ಕೆ ಪದೇ ಪದೇ ಮತ್ತೆ ಹೆರಿಗೆ ಆಗೋದು, ಮತ್ತೆ ಮತ್ತೆ ಗಾಯಗಳಾಗೋದು ಗರ್ಭಕೋಶದಲ್ಲಿ, ಮತ್ತೆ ಇನ್ಫೆಕ್ಷನ್ಗಳಾಗೋದು, ಮತ್ತೆ ಬೇರೆ ಬೇರೆ ಲೈಂಗಿಕ ಸಂಬಂಧದಿಂದ ಮತ್ತೆ ಬೇರೆ ಬೇರೆ ಇನ್ಫೆಕ್ಷನ್ ಆಗಿರೋವಾಗ ಇಮ್ಯುನಿಟಿ ಕಡಿಮೆ ಆಗ್ತಾ ಆಗ್ತಾ ಬಂದು ಈ ಕ್ಯಾನ್ಸರ್ ಜ ಬೆಳ್ ಬೆಳ್ಕೊಂಡು ಹೋಗ್ತಾ ಇರುತ್ತೆ ಅವಾಗ.
ಹಾ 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 ಇನ್ನು ಡಾಕ್ಟರ್, ತಾವು ಈಗಾಗಲೇ ಹೇಳಿದ್ರಿ ಎಪ್ಪತ್ತು ವರ್ಷ ಆದವರು ಸಹ ಬರಬಹುದು ಅಂತ ಹೇಳಿ. ಆದ್ರೆ ಸಾಮಾನ್ಯವಾಗಿ ಇದು ಯಾವ ವಯಸ್ಕರಲ್ಲಿ ಕಂಡು ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿರತ್ತೆ?
ಸಾಮಾನ್ಯವಾಗಿ ಇದು ನಲವತ್ತು ಐವತ್ತು ವಯಸ್ಸು ಹೆಂಗಸರಿನಲ್ಲಿ ಕಂಡು ಬರುತ್ತದೆ.
ಹ್ಮ್
ಯಾಕಂದರೆ ಮೊದಲನೇ ಸೆಕ್ಷುವಲ್ ಇಂಟರ್ಕೋರ್ಸ್ ಅಂದರೆ ಮೊದಲನೇ ಲೈಂಗಿಕ ಸಂಬಂಧ ಆಗಿ ಒಂದು ಹತ್ತು ಹನ್ನೆರಡು ವರ್ಷ ನಂತರ ಇದು ಶುರು ಆಗ ಕಂಡುಬರೋಕ್ಕೆ ಶುರು ಆಗುತ್ತೆ. ಸೊ ಸಾಮಾನ್ಯವಾಗಿ ಮೂವತ್ತು ಮೂವತ್ತೈದು ಐವತ್ತು ವರ್ಷದಲ್ಲಿ ಇದು ಕಂಡು ಬರುತ್ತೆ.
ಹ್ಮ್ ಹ್ಮ್
ಏನಂದರೆ ಅದು ಮೊದಲನೇ ಸ್ಟೇಜಸಲ್ಲಿ ಅದಕ್ಕೆ ಬೇರೆ ಏನು ಲಕ್ಷಣಗಳಲ್ಲೇ ಇರೋದಿಲ್ಲ, ಗೊತ್ತೇ ಆಗೋದಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಅದು ಲಕ್ಷಣಗಳು ಕಾಣಿಸಕ್ಕೆ ಬರೋ ಬಂದಾಗ ಅದು ಸಾಮಾನ್ಯವಾಗಿ ಬೆಳ್ಕೊಂಡಿರತ್ತೆ ಸಾಕಷ್ಟು.
ಹಾ ಹಾ
ಬೇಗ ಸಣ್ಣ ಪ್ರಮಾಣದಲ್ಲಿ ಇದ್ದಾಗಲೇ ಕಂಡು ಹಿಡಿದ್ರೆ ಅದಕ್ಕೆ ಶುಶ್ರೂಷೆ ಮಾಡ್ಬೋದು, ಅದನ್ನು ಕ್ಲಿಯರ್ ಮಾಡ್ಬೋದು. ಅವಾಗ ಕ್ಯಾನ್ಸರ್ ಬೆಳೆಯೋಕ್ಕಿಂತ ಮುಂಚೆ ಅದನ್ನು ಟ್ರೀಟ್ಮೆಂಟ್ ಕೊಟ್ಟರೆ ಅದು ಅದಕ್ಕಿಂತ ಜೀವಕ್ಕೆ ಅಪಾಯ ಇರೋದಿಲ್ಲ.
ಹ್ಮ್ ಹಾ ಹಾ ಹಾಗಿದ್ರೆ ಡಾಕ್ಟರ್, ತಾವು ಹೇಳ್ತಿದ್ದೀರಾ ಪ್ರಾಥಮಿಕ ಹಂತದಲ್ಲಿ ಅಷ್ಟಾಗಿ ಯಾವುದೇ ರೀತಿಯ ಒಂದು ರೋಗ ಲಕ್ಷಣಗಳು ಕಾಣಿಸ್ಕೋದಿಲ್ಲ ಕಾಣಿಸ್ಕೊಳ್ಳೋದಿಲ್ಲ ಅಂತ. ಹೀಗಿರುವಾಗ ನಮ್ಮ ರೋಗಿಗಳು ಯಾವಾಗ ಎಚ್ಚೆತ್ಕೊಂಡು ಡಾಕ್ಟರ್ ಬಳಿ ಹೋಗ್ಬೇಕು? ಅವ್ರಿಗೆ ಯಾವ ತರಹದ ರೋಗ ಲಕ್ಷಣಗಳು ಕಾಣಿಸುತ್ತೆ?
ಏನು ತೊಂದರೆ ಅಂದರೆ ಬಿಗಿನಿಂಗ್ ಸ್ಟೇಜಸಲ್ಲಿ, ಮೊದಲ ಸ್ಟೇಜಸಲ್ಲಿ ಇದ್ರದ್ದೇನು ಲಕ್ಷಣಗಳೇ ಇರೋದಿಲ್ಲ.
ಹ್ಮ್
ಆದರೂ ಏನಾದ್ರು ಅದು ಬ್ಲೀಡಿಂಗ್ ಟೈಮಲ್ಲಿ ಅಂದರೆ ಮುಟ್ಟು ಬರೋ ಸಮಯದಲ್ಲಿ ಮುಟ್ಟು ಜಾಸ್ತಿ ಹೋಗ್ತಾ ಇದೆ, ಅಥವಾ ಮುಟ್ಟು ಹೋಗುವಾಗ ವಾಸನೆ ಜಾಸ್ತಿ ಬರ್ತಾ ಇದೆ, ಅಥವಾ ಮುಟ್ಟು ಹೋಗೋ ತಿಂಗಳು ತಿಂಗಳು ಹೋಗೋಕೆ ನಮ್ಮ ಮಧ್ಯ ಮಧ್ಯ ತಿಂಗಳ ಮಧ್ಯಾಹ್ನದಲ್ಲಿ ಬ್ಲೀಡಿಂಗ್ ಆಗ್ತಾ ಮಧ್ಯದಲ್ಲೂ ಅವಾಗವಾಗ ಬ್ಲೀಡಿಂಗ್ ಆಗೋದು, ಅಥವಾ ಬೇರೆ ಥರ ಡಿಸ್ಚಾರ್ಜ್ ಆಗೋದು, ವಾಸನೆ ಬರೋದು, ಆ ಥರ ಏನಾಯಿತು ಪದೇ ಪದೇ ಹೊಟ್ಟೆ ನೋವು ಬರೋದು, ಕೆಳಗೆ ಅದು ಲೈಂಗಿಕ ಸಂಬಂಧ ಟೈಮಲ್ಲಿ ನೋವು ಬರೋದು, ಆ ಥರ ಏನಾದ್ರು ತೊಂದರೆಗಳಿತ್ತು ಅಂತಂದರೆ ಡಾಕ್ಟರ್ ಹತ್ರ ಹೋಗಿ ಅದನ್ನ ಪರೀಕ್ಷೆ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಹ್ಮ್ ಆಹಾ. ಇನ್ನು ಡಾಕ್ಟರ್, ಇದು ಕ್ಯಾನ್ಸರ್ ಅಥವಾ ಗರ್ಭಕಂಠದ ಕ್ಯಾನ್ಸರ್ ಆಗಿದೆ ಅಂತ ಖಚಿತಪಡಿಸ್ಕೊಳ್ಳೋದಕ್ಕೆ ಯಾವ ರೀತಿಯ ತಪಾಸಣೆಗಳನ್ನ ಒಬ್ಬ ರೋಗಿ ಮಾಡಿಸ್ಕೊಳ್ಬೇಕಾಗತ್ತೆ?
ಇದು ಗರ್ಭಕೋಶದ ಕಂಠ ಒಳಗಡೆ ಇರೋದ್ರಿಂದ ಅದು ಆಚೆ ಕಡೆ ಕಾಣಿಸೋದಿಲ್ಲ ನಮಗೆ.
ಹಾ
ಅದು ಡಾಕ್ಟರ್ ಪರೀಕ್ಷೆ ಮಾಡಿದ್ರೇನೆ. ಸೊ ನೀವು ಡಾಕ್ಟರ್ ಹತ್ರ ಹೋದಾಗ ಅವಳು ಒಳಗಿಂದ ಪರೀಕ್ಷೆ ಮಾಡಬೇಕಾಗತ್ತೆ. ಆ ಗರ್ಭಕೋಶನ ಗರ್ಭಕೋಶ ಬಾಯಿನ ನೋಡಿಬಿಟ್ಟು ಅಲ್ಲಿಂದ ಅದು ಒಂದು ಪ್ಯಾಪ್ಸ್ಮಿಯರ್ ಅಂತ ಒಂದು ಟೆಸ್ಟ್ ಇರುತ್ತೆ, ಅದನ್ನು ನಾವು ಔಟ್ ಪೇಷಂಟಲ್ಲೇ ನೋಡ್ಬೋದು.
ಆಹಾ ಹ್ಮ್
ನೋಡಿಬಿಟ್ಟು ಅದೊಂದು ಟೆಸ್ಟ್ ಮಾಡಿದ್ರೆ ಅದು ಗರ್ಭಕೋಶದ ನೀರು ಬಾಯಿಂದ ನೀರು ತೆಗೆದ್ಬಿಟ್ಟು ಆ ಕಣುಗಳನ್ನು ತೆಗೆದು ನಾವು ಅದನ್ನು ಮೈಕ್ರೋಸ್ಕೋಪ್ ಕೆಳಗಡೆ ನೋಡ್ತೀವಿ.
ಹ್ಮ್
ಯಾಕಂದರೆ ಅದು ಅದು ಒಂದು ಟ್ಯೂಮರ್ ಥರ ಅಥವಾ ಅದು ಒಂದು ಅಲ್ಸರ್ ಥರ ಕಾಣಿಸೋಕಿಂತ ಮುಂಚೆನೆ ಆ ಕಣಗಳಲ್ಲಿ ಚೇಂಜಸ್ ಬಂದಾಗ ಅದನ್ನು ಮೈಕ್ರೋಸ್ಕೋಪ್ ಕೆಳಗಡೆನೆ ಗೊತ್ತಾಗತ್ತೆ.
ಹ್ಮ್
ಸೊ ಆ ಟೆಸ್ಟನ್ನು ಪ್ಯಾಪ್ಸ್ಮಿಯರ್ ಅನ್ನೋ ಟೆಸ್ಟನ್ನು ಮಾಡಿ ಅದನ್ನು ಅದರಲ್ಲಿ ಕಣ್ಣು ಬರೋ ಕಂಡು ಹಿಡಿಬೋದು ನಾವು.
ಹ್ಮ್
ಬಿಗಿನಿಂಗ್ ಸ್ಟೇಜಲ್ಲಿ ಇದ್ದಾಗಲೇ ಆರಂಭದಲ್ಲೇ ಗೊತ್ತಾಗ್ಬಿಟ್ರೆ ನಮಗೆ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಬಯೋಪ್ಸಿ ಮಾಡಿ ಆಮೇಲೆ ಅದಕ್ಕೆ ಯಾವ ಸ್ಟೇಜ್ ಇದೆ ಅಂತ ಸಿ ಟಿ ಸ್ಕ್ಯಾನ್ ಮಾಡಿ ಅಥವಾ ಮಾಡಿ ಬೇರೆ ಟೆಸ್ಟ್ಗಳು ಮಾಡಿಕೊಂಡು ಯಾವ ಸ್ಟೇಜಲ್ಲಿದೆ, ಬಿಗಿನಿಂಗಲ್ಲಿ ಇದೆಯೋ ಹರಡಿದೆಯೋ ಅಂತ ಗೊತ್ತಾಗ್ಬಿಟ್ಟು ಅದ್ರ ಪ್ರಕಾರ ಶುಶ್ರೂಷೆ ನಾವು ಪ್ಲ್ಯಾನ್ ಮಾಡ್ಬೋದು.
ಹ್ಮ್ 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 ಆಹಾ ಡಾಕ್ಟರ್, ತಾವು ಹೇಳಿದ್ರಿ ಪ್ಯಾಪ್ಸ್ಮಿಯರ್ ಟೆಸ್ಟ್ ಅನ್ನ ಮಾಡಿ ಕಂಡು ಹಿಡಿತೀವಿ ಪ್ರಾಥಮಿಕ ಹಂತದಲ್ಲಿ ಅಂತ. ಈ ಪ್ಯಾಪ್ಸ್ಮಿಯರ್ ಟೆಸ್ಟ್ ಅನ್ನ ಯಾವ್ದಾದ್ರೂ ಒಂದು ರೋಗ ಲಕ್ಷಣ ಕಂಡಾಗ ಮಾಡಿಸ್ಕೊಳ್ಬೇಕಾ ಅಥವಾ ನಿಯಮಿತ ರೂಪದಲ್ಲಿ ನಾವು ಬಾಡಿ ಹೆಲ್ತ್ ಚೆಕಪ್ ಯಾವ ರೀತಿ ಮಾಡಿಸ್ಕೊಳ್ತೀವಿ ಅದೇ ತರ ಪ್ಯಾಪ್ಸ್ಮಿಯರ್ ಅನ್ನ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇದೆಯೇ?
ಹೌದು, ಈ ಸರ್ವೈಕಲ್ ಕ್ಯಾನ್ಸರು ತುಂಬ ಹೆಂಗಸರಲ್ಲಿ ಅದು ಕಂಡು ಬರೋದೇ ಇಲ್ಲ, ತುಂಬ ಲೇಟ್ ಸ್ಟೇಜಸ್ ಆಗೋ ತನಕ. ಅದಕ್ಕೆ ಬಿಗಿನಿಂಗ್ ಸ್ಟೇಜಸಲ್ಲೇ ಕಂಡುಹಿಡಿಬೇಕು ಅಂತಂದರೆ ನೀವು ಹೇಳ್ದಂಗೆ ಹೆಲ್ತ್ ಚೆಕಪ್ನಲ್ಲಿ ಯಾವಾಗಲೂ ಪ್ಯಾಪ್ಸ್ಮಿಯರ್ ಮಾಡಿಸ್ಕೊಳ್ಳೋದು ಉತ್ತಮ. ಎಲ್ ಎಲ್ಲ ಇಪ್ಪತ್ತೈದು ವರ್ಷದಿಂದ ಹಿಡಿದು ಅರವತ್ತೈದು ವರ್ಷ ತನಕ ಇರೋ ಎಲ್ಲ ಹೆಂಗಸರು ವರ್ಷ ವರ್ಷ ಒಂದ್ಸರಿ ಮಾಡಿಸ್ಕೊಂಡ್ರೆ, ಪ್ರತಿ ವರ್ಷ ಮಾಡಿಸ್ಕೊಂಡಿರೋ ಪ್ಯಾಪ್ಸ್ಮಿಯರಲ್ಲಿ ಮೂರು ವರ್ಷದಲ್ಲಿ ಏನೋ ನಾರ್ಮಲ್ ಇದೆ ಅಂತಂದರೆ ಅದಕ್ಕೆ ಅದ ನಂತರ ಮೂರು ವರ್ಷಕ್ಕೊಮ್ಮೆ ಮಾಡ್ತಾ ಹೋಗೋದು ಉತ್ತಮ.
ಹ್ಮ್ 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 ಆಹಾ
ಅದು ಪ್ಯಾಪ್ಸ್ಮಿಯರ್ ನಾರ್ಮಲ್ ಬಂದಿದೆ ಅಂತಂದರೆ ನಮಗೆ ಚಿಂತೆ ಇರೋದಿಲ್ಲ. ಆ ಪ್ಯಾಪ್ಸ್ಮಿಯರಲ್ಲಿ ಏನಾದ್ರು ಸೆಲ್ಸ್ ಅಬ್ನಾರ್ಮಲ್ ಬಂದಿದೆ ಅಥವಾ ಸೆಲ್ಸಲ್ಲಿ ಏನಾದ್ರು ತೊಂದರೆ ಕಾಣಿಸ್ಕೊಂಡು ಬಂದಿದೆ ಅಂದರೆ ಅದು ಕನ್ಫರ್ಮೇಟರಿ ಟೆಸ್ಟ್ ಮಾಡಿಕೊಂಡು ಇದೆಯೋ ಇಲ್ವೋ ಅಂತ ನಾವು ಮಾಡ್ಕೋಬೋ ತಿಳ್ಕೊಬೋದು.
ಆಹಾ ಹ್ಮ್ ಹ್ಮ್
ಆದರೆ ಲಕ್ಷಣಗಳು ಬರೋ ತನಕ ಕಾಯೋದಕ್ಕಿಂತ ಲಕ್ಷಣ ಬರೋಕ್ಕಿಂತ ಮುಂಚೆನೆ ತಿಂಗಳು ವರ್ಷ ವರ್ಷ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ಳೋದು ಉತ್ತಮ.
ಆಹಾ. ಇನ್ನು ಈ ಪ್ಯಾಪ್ಸ್ಮಿಯರ್ ಅಂದಾಕ್ಷಣ ಎರಡು ನನ್ನ ಮನಸ್ಸಿಗೆ ಬರೋದು. ಒಂದು, ಮಹಿಳೆಯರಲ್ಲಿ ಒಂದು ರೀತಿಯ ಸ್ಟಿಗ್ಮಾ ಇದೆ, ಅಂದ್ರೆ ಇದು ಜನನಾಂಗಗಳಿಗೆ ಸಂಬಂಧಪಟ್ಟಿರೋದ್ರಿಂದ ಇದನ್ನ ಹೇಗೆ ಮಾಡಿಸ್ಕೊಳ್ಳೋದು, ಪ್ಯಾಪ್ಸ್ಮಿಯರ್ ಟೆಸ್ಟ್ ಅಂದ್ರೆ ಏನು, ಹೇಗ್ ಮಾಡ್ತಾರೆ, ನೋವು ಆಗತ್ತಾ, ಇದನ್ನ ಯಾವ ರೀತಿ ಮಾಡ್ತಾರೆ ಅನ್ನೋದು ಎಷ್ಟೋ ಜನ ಮಹಿಳೆಯರಿಗೆ ಗೊತ್ತಿಲ್ಲ. ಹಾಗಾಗಿ ಪ್ಯಾಪ್ಸ್ಮಿಯರ್ ಅಂದ್ರೆ ಏನು, ಯಾವ ರೀತಿ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ, ಎಷ್ಟು ಸಮಯ ತಗೊಳುತ್ತೆ, ಇದರ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿ.
ಇದು ಒಂದು ತುಂಬ ಸುಲಭವಾಗಿರೋ ಟೆಸ್ಟು. ಇದನ್ನು ನೀವು ಯಾವ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್ ಹೋದ್ರೂ ಗೈನಕಾಲಜಿಸ್ಟು ಚೆಕ್ ಮಾಡ್ತಾರೆ. ಒಳಗಡೆ ಗರ್ಭಕೋಶದ ಒಳಗಡೆ ಚೆಕ್ ನೋಡಿಬಿಟ್ಟು ತುಂಬ ಸುಲಭವಾಗಿ ಟೆಸ್ಟ್, ಅದಕ್ಕೇನು ಅಡ್ಮಿಷನ್ ಬೇಕಾಗಿರೋದಿಲ್ಲ, ಅದಕ್ಕೆ ಅನೆಸ್ಥೀಸಿಯಾ ಬೇಕಾಗಿರೋ ಬೇಕಾಗಿರೋದಿಲ್ಲ. ಸುಮ್ಮನೆ ಔಟ್ ಪೇಷಂಟಲ್ಲೇ ನೋಡಿಬಿಟ್ಟು ಅವರು ಟೆಸ್ಟ್ ತಗೋತಾರೆ. ಸ್ವಲ್ಪ ಕಷ್ಟ ಆಗುತ್ತೆ, ಅಂದರೆ ಸ್ವಲ್ಪ ತೊಂದರೆ ಆಗುತ್ತೆ ಅವರು ಪರೀಕ್ಷೆ ಮಾಡುವಾಗ. ಈಗ ಡೆಂಟಿಸ್ಟ್ ಹತ್ರ ಹೋದಾಗ ಬಾಯಿ ತೆಗೆದು ನೋಡ್ಬೇಕಾದ್ರೆ ಅದು ಸ್ವಲ್ಪ ಕಷ್ಟ ಆಗುತ್ತಲ್ಲ, ಅದೇ ಥರ ಸ್ವಲ್ಪ ಆದರೆ ಅದು ಒಂದು ನಿಮಿಷಕ್ಕೂ ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ಆ ಟೆಸ್ಟ್ ತಗೊಂಡು ಅವ್ರು ಆಮೇಲೆ ಮೈಕ್ರೋಸ್ಕೋಪಲ್ಲಿ ನೋಡಿ ಅದ್ರದ್ದು ರಿಪೋರ್ಟ್ ಒಂದು ಎರಡು ದಿನದಲ್ಲಿ ಕೊಟ್ಬಿಡ್ತಾರೆ.
ಹಾ
ಆ ರಿಪೋರ್ಟ್ ನೋಡಿಕೊಂಡು ಮುಂದೆ ಏನು ಅದಕ್ಕೆ ಏನಾದ್ರು ಮುಂದೆ ಮಾಡಬೇಕಾ ಇಲ್ವೋ ಅಂತ ನಾವು ಪ್ಲಾನ್ ಮಾಡ್ಕೋಬೋದು.
ಹಾ ಹಾ ಆಹಾ. ಇನ್ನು ಡಾಕ್ಟರ್, ಕೆಲವರಿಗೆ ಆ, ಮುಟ್ಟು ನಿಂತಿರುತ್ತೆ, ಮುಟ್ಟು ನಿಂತ ಮೇಲೂ ಸಹ ಪ್ಯಾಪ್ಸ್ಮಿಯರ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇದೆಯೇ?
ಹೌದು, ಈ ಈ ಕ್ಯಾನ್ಸರ್ಗೂ ಮುಟ್ಟಿಗೂ ಅಷ್ಟು ಡೈರೆಕ್ಟ್ ಸಂಬಂಧ ಇಲ್ಲ.
ಹ್ಮ್
ಯಾವಾಗ ತನಕ ಗರ್ಭಕೋಶ ಇರುತ್ತೋ ಅಲ್ಲಿ ತನಕ ಟೆಸ್ಟ್ ಮಾಡಿಸ್ಕೊಳ್ಳೋದು, ಅರವತ್ತೈದು ಎಪ್ಪತ್ತು ವರ್ಷದ ತನಕ ಅವಾಗವಾಗ ಪೆಪ್ ವರ್ಷ ವರ್ಷ ಪ್ಯಾಪ್ಸ್ಮಿಯರ್ ಮಾಡಿಸ್ಕೊಳ್ಳೋದು ಉತ್ತಮ. ಯಾಕಂದರೆ ಬಿಗಿನಿಂಗ್ ಸ್ಟೇಜಸ್ಸಲ್ಲಿ ಇದನ್ನು ಕಂಡುಹಿಡಿಯೋದನ್ನು ಹೇಳ್ದಂಗೆ ತುಂಬ ಯೂಸ್ಫುಲ್ ಆಗುತ್ತೆ.
ಹ್ಮ್
ಆದರೂ ಮುಟ್ಟು ನಿಂತಿದೆ ಅಂತಂದರೆ ಆ ಕ್ರಿಮಿ ಒಳಗಡೆ ಬದಲಾವಣೆಗಳು ಬರ್ಸ್ತಾ ಇರೋದನ್ನ ಕಂಟಿನ್ಯೂ ಆಗ್ತಾ ಇರುತ್ತೆ.
ಹ್ಮ್
ಅದಕ್ಕೆ ಈ ಕ್ಯಾನ್ಸರ್ ಕ್ರಿಮಿ ಈ ವೀರಾಣು ಒಳಗಡೆ ಸೇರ್ಕೊಂಡಿದ್ದು ಯಾವಾಗ ಅಂತ ಗೊತ್ತಿರಲ್ವಲ್ಲ, ಸೊ ಅದು ಯಾವ ವಯಸ್ಸಲ್ಲಿ ಸೇರಿದ್ರು ಅದ್ರ ಚೇಂಜಸ್ ಬರ್ತಾನೆ ಹೋಗ್ಬೋದು.
ಹ್ಮ್
ಸೊ ಅರವತ್ತು ಎಪ್ಪತ್ತು ವಯಸ್ಸಲ್ಲೂ ಕ್ಯಾನ್ಸರ್ ಕಂಡು ಬರ್ಬೋದು.
ಹ್ಮ್ ಹ್ಮ್
ಸೊ ಮುಟ್ಟು ನಿಂತಿದೆ, ನಲ್ವತ್ತೈದು ಐವತ್ತು ವರ್ಷ ಮುಟ್ಟು ನಿಂತಿದೆ, ಪ್ಯಾಪ್ಸ್ಮಿಯರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋಬಾರ್ದು.
ಹ್ಮ್
ವರ್ಷ ವರ್ಷ ಮಾಡಿಸ್ಕೋಬೇಕು. ಮೂರು ವರ್ಷ ಮೂರು ವರ್ಷ ಮಾಡಿದಾಗ ಪ್ರತಿ ವರ್ಷ ಮಾಡಿದ್ದು ಮೂರು ಟೆಸ್ಟ್ಗಳು ನಾರ್ಮಲ್ ಇತ್ತು ಅಂದ್ರೆ ಆಮೇಲೆ ಮೂರು ವರ್ಷಕ್ಕೆ ಒಂದ್ಸರಿ ಮಾಡಿಸ್ಕೊಂಡ್ರು ಸಾಕು.
ಆಹಾ. ಇನ್ನು ಗರ್ಭಕೋಶ ತೆಗೆದು ಹಾಕಿರೋರು ಯಾವುದೋ ಒಂದು ತೊಂದರೆಯಿಂದ ಆಗಿರಬಹುದು, ಅಂತಹವರಿಗೆ ಪ್ಯಾಪ್ಸ್ಮಿಯರ್ ಅವಶ್ಯಕತೆ ಇದೆಯೇ?
ಈಗ ಗರ್ಭಕೋಶ ತೆಗ್ದಿರೋ ಕಾರಣ ನೋಡ್ಕೋಬೇಕು.
ಹಾ
ಗರ್ಭಕೋಶ ತೆಗ್ದಿರುವಾಗ ಒಂದೊಂದ್ಸರಿ ಗರ್ಭಕೋಶ ತೆಗ್ದಿರ್ತೀವಿ, ಆದ್ರೆ ಸರ್ವಿಕ್ಸ್ ಏನಂತೀವಿ ಅದನ್ನ ಬಿಟ್ಟಿರ್ತೀವಿ.
ಹಾ
ಸೊ ಆ ಥರ ಇನ್ನವರು ಆ ಥರ ಆಗಿರೋರು ಪ್ಯಾಪ್ಸ್ಮಿಯರ್ ಮಾಡಿಸ್ಕೋತಾನೆ ಬೇರೆಯವ್ರ ಥರ ವರ್ಷ ವರ್ಷ ಮಾಡಿಸ್ಕೊಳ್ತಾನೆ ಹೋಗ್ಬೇಕು.
ಹ್ಮ್
ಯಾರು ಗರ್ಭಕೋಶ ತೆಗ್ದ ತೆಗೆದಾಗ ಆ ಸರ್ವಿಕ್ಸನ್ನು ತೆಗೆದಿರ್ತಾರೋ ಆ ಸರ್ವಿಕ್ಸ್ ಬಯಾಪ್ಸಿ ಮಾಡಿರ್ಬೇಕು. ಅಂದ್ರೆ ಗರ್ಭಕೋಶ ತೆಗೆದಾಗ ಗರ್ಭಕೋಶನು ಮತ್ತೆ ಮೈಕ್ರೋಸ್ಕೋಪಲ್ಲಿ ಸರ್ವಿಕ್ಸ್ ಮತ್ತೆ ಮೈಕ್ರೋಸ್ಕೋಪಲ್ಲಿ ನೋಡಿ ಅದ್ರಲ್ಲಿ ಏನು ಪ್ರಾಬ್ಲಮ್ ಇರ್ಲಿಲ್ಲ ಅಂತಂದ್ರೆ ಅಂಥವ್ರು ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಮ್ ಆಹಾ. ಡಾಕ್ಟರ್, ತಾವು ಹೇಳಿದ್ರಿ ಪ್ಯಾಪ್ಸ್ಮಿಯರ್ ಆದ್ಮೇಲೆ ಬಯಾಪ್ಸಿ ಮಾಡಿ ಖಚಿತಪಡಿಸ್ಕೊಂಡು ಇದು ಗರ್ಭಕಂಠದ ಕ್ಯಾನ್ಸರ್ ಅಂತ ಗೊತ್ತಾಗತ್ತೆ ಅಂತ. ಇದು ಪ್ರಾಥಮಿಕ ಹಂತದಲ್ಲಿದ್ದಾಗ ಯಾವ ರೀತಿಯ ಚಿಕಿತ್ಸೆಯನ್ನ ನೀವು ನೀಡ್ತೀರಿ?
ಇದು ಬಿಗಿನಿಂಗ್ ಸ್ಟೇಜಸ್ ಅಲ್ಲಿ ಇದ್ದಾಗ ಕೆಲವು ಟೈಮಲ್ಲಿ ಕ್ಯಾನ್ಸರ್ ಆಗಿರೋದಿಲ್ಲ, ಇನ್ನು ಪ್ರೀ ಕ್ಯಾನ್ಸರಸ್ ಲೀಷನ್ಸ್ ಅಂತಿರುತ್ತೆ, ಸಿ I N ಅಂತ.
ಹ್ಮ್
ಇನ್ನೂ ಅದು ಸರ್ವಿಕ್ಸ್ ಅಲ್ಲಿ ಕೆಲವು ಸ್ಟೇ ಕೆಲವು ಸೆಲ್ಸ್ ಅಲ್ಲಿ ಮಾತ್ರ ಬದಲಾವಣೆಗಳು ಬಂದಿರುತ್ತೆ. ಅವಾಗ ಅಷ್ಟೇ ಭಾಗನ ತೆಗೆದು ಬಿಟ್ರೆ ಸಾಕಾಗಿರುತ್ತೆ, ಪೂರ್ತಿ ಗರ್ಭಕೋಶ ತೆಗೆಯೋ ಅವಶ್ಯಕತೆ ಇರಲ್ಲ.
ಹ್ಮ್
ಆಮೇಲೆ ಬಿಗಿನಿಂಗ್ ಸ್ಟೇಜ್ ಫಸ್ಟ್ ಸ್ಟೇಜ್ ಅಲ್ಲೆಲ್ಲ ಇದ್ದಾಗ ಸರ್ಜರಿ ಮಾಡಿ ಆಪರೇಷನ್ ಮಾಡಿ ಪೂರ್ತಿ ತೆಗೆದಿದ್ರೆ ಮುಂದೆ ಏನು ಟ್ರೀಟ್ಮೆಂಟ್ ಬೇಕಾಗಿರೋದಿಲ್ಲ. ಆದ್ರೆ ಸ್ಟೇಜ್ ಟೂ ಸ್ಟೇಜ್ ತ್ರೀ ಹೋದಾಗ ಮೊದಲು ಕೀಮೋಥೆರಪಿ ಅಥವಾ ರೇಡಿಯೋಥೆರಪಿ ಕೊಟ್ಟು ಸರ್ಜರಿ ಮಾಡಿ ಉಪಯೋಗ ಇಲ್ಲ.
ಹ್ಮ್
ಆ ಟೈಮಲ್ಲಿ ಹರಡ್ಕೊಂಡಿರೋ ಸರ್ವೈಕಲ್ ಕ್ಯಾನ್ಸರ್ ಇದ್ರೆ ಸರ್ಜರಿ ಮಾಡ್ರಿ ಮಾಡಿದ್ರೆ ಏನು ಉಪಯೋಗ ಬರೋದಿಲ್ಲ.
ಹ್ಮ್
ಆವಾಗ ಅದಕ್ಕೆ ಕೀಮೋಥೆರಪಿ ಮತ್ತೆ ರೇಡಿಯೇಷನ್ ಕೊಡಲೇಬೇಕಾಗತ್ತೆ. ಅದರಿಂದನೇ ಅದಕ್ಕೆ ಶುಶ್ರೂಷೆ, ಆಪರೇಷನ್ ಮಾಡಿ ಅದಕ್ಕೆ ಏನು ಉಪಯೋಗ ಆಗೋಲ್ಲ ಹರಡಿರೋ ಕ್ಯಾನ್ಸರಲ್ಲಿ.
ಆಹಾ ಆಹಾ. ಇನ್ನು ಇದನ್ನ ತಡೆಗಟ್ಟೋದಕ್ಕೆ ಯಾವ ರೀತಿಯ ಮಾರ್ಗಗಳಿವೆ, ಏನೆಲ್ಲ ನಾವು ಅನುಸರಿಸಿ ಇದನ್ನ ತಡೆಗಟ್ಟೋದಕ್ಕೆ ಸಾಧ್ಯ?
ಈಗ ನಮ್ಮ ಸಮಾಜದಲ್ಲಿ ಲೇಟ್ ಮ್ಯಾರೇಜಸ್ ಆಗಿರೋದ್ರಿಂದ ಒಂದು ಹಂತಕ್ಕೆ ಈ ಕ್ಯಾನ್ಸರ್ ಸರ್ವಿಕ್ಸ್ ಕಡಿಮೆ ಆಗಿದೆ. ಯಾಕಂದ್ರೆ ಈಗ ಒಂದು ಕೆಲವೊಂದು ಮೂವತ್ತು ವರ್ಷದಲ್ಲಿ ಹೆಂಗಸರಿಗೆ ಮದುವೆ ವಯಸ್ಸು ಲೇಟ್ ಆಗ್ತಿರೋದ್ರಿಂದ ಈ ತೊಂದರೆ ಒಂದ್ ಮಟ್ಟಕ್ಕೆ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಅದಲ್ಲದೆ ಹೆಚ್ ಪಿ ವಿ ವ್ಯಾಕ್ಸಿನ್, ಈ ವೀರಾಣುಗೆ ತಡೆಗಟ್ಟಲು ವ್ಯಾಕ್ಸಿನ್ ಒಂದು ಇದು ಟೂ ತೌಸಂಡ್ ಏಯ್ಟಿಂದ ನಮ್ಮ ದೇಶದಲ್ಲಿ ಇದು ಸಿಗ್ತಾ ಇದೆ. ಅದು ಅದನ್ನ ಮೂರು ಡೋಸ್ ಹಾಕೊಳ್ಳೋದು, ಹಾಕ್ಸ್ಕೋಬೇಕು.
ಹ್ಮ್ ಹ್ಮ್
ಎಲ್ಲ ಹೆಂಗಸರು ಹಾಕ್ಸ್ಕೊಳ್ಳೋದು ಒಂಬತ್ತು ವಯಸ್ಸಿಂದ ನಲ್ವತ್ತೈದು ವಯಸ್ಸು ತನಕ ಹಾಕ್ಸ್ಕೋಬಹುದು ಎಲ್ಲ ಹೆಂಗಸರು. ಆದ್ರೆ ಮೊದಲನೇ ಲೈಂಗಿಕ ಸಂಬಂಧಕ್ಕಿಂತ ಮುಂಚೆ ಹಾಕ್ಸ್ಕೊಳ್ಳೋದೇ ಉತ್ತಮ.
ಹಾ ಹಾ ಹ್ಮ್ ಹ್ಮ್
ಅಥವಾ ಮೊದಲನೇ ಸಂಬಂಧಕ್ಕಿಂತ ಐದು ವರ್ಷದ ಒಳಗಡೆ ಮಾ ಹಾಕಿಸ್ಕೊಂಡ್ರೆ ಅದನ್ನು ತಡೆಗಟ್ಟೋದು ಜಾಸ್ತಿ ಉಪಯೋಗ ಆಗುತ್ತೆ. ತುಂಬಾ ಲೇಟಾಗಿ ಹಾಕಿಸ್ಕೊಂಡ್ರೆ ಅದರಲ್ಲಿ ಜಾಸ್ತಿ ಬೆನಿಫಿಟ್ ಸಿಗೋದಿಲ್ಲ.
ಹ್ಮ್ ಹ್ಮ್ ಹಾ ಹಾ
ಅದು ವ್ಯಾಕ್ಸಿನು ಮೂರು ಡೋಸ್ ಬರುತ್ತೆ. ಒಂದು ಆರು ತಿಂಗಳಲ್ಲಿ ಮೂರು ಡೋಸ್ ಹಾಕಿಸ್ಕೊಂಡ್ರೆ ಪುನಃ ತರ ತಿರ್ಗಾ ತಗೊಳ್ಳೋದು ಬೇಕಾಗಿಲ್ಲ.
ಹಾ ಹಾ ಇವು ಎಲ್ಲ ಖಾಸಗಿ ಆಸ್ಪತ್ರೆಗಳಲ್ಲಿ ಸಿಗುವಂಥದ್ದ?
ಹೌದು ಹೌದು, ಎಲ್ಲ ಎಲ್ಲ ನಮ್ಮ ದೇಶದಲ್ಲಿ ಎಲ್ಲ ಕಡೆ ಸಿಗ್ತಾ ಇದೆ. ಎರಡ್ ಸಾವಿರದ ಎಂಟರಿಂದ ಎಲ್ಲ ಖಾಸಗಿ ಆಸ್ಪತ್ರೆಯಲ್ಲಿ ಸಿ ಉಪಲಬ್ಧ ಇದೆ.
ಹಾ ಹಾ ಹಾಗಿದ್ದಲ್ಲಿ ತಾವು ಹೇಳಿದ ಹಾಗೆ ಮುಖ್ಯವಾಗಿ ಲೈಂಗಿಕ ಸಂಪರ್ಕ, ಮೊದಲನೇ ಲೈಂಗಿಕ ಸಂಪರ್ಕ ಆಗೋದಕ್ಕೆ ಮೊದಲು ಆ ಇದನ್ನ ಹಾಕಿಸ್ಕೊಳ್ಬೇಕು ಮೂರು ಹಂತದಲ್ಲಿ, ಅಥವಾ ಲೈಂಗಿಕ ಸಂಪರ್ಕ ಆಗಿ ಐದು ವರ್ಷದ ಒಳಗಡೆ ಹಾಕಿಸ್ಕೊಂಡಾಗ ಇದರ ಬೆನಿಫಿಟ್ಸ್ ಜಾಸ್ತಿ, ಇದರ ಒಂದು ಎಫೆಕ್ಟ್ ಸಹ ಜಾಸ್ತಿ ಇರುತ್ತೆ ಅಂತ ಹೇಳಿ.
ಹಾಕ್ಸ್ಕೊಳ್ಳೋದು ಉತ್ತಮ. ಹೌದು, ಬೆನಿಫಿಟ್ ಜಾಸ್ತಿ. ಹೌದು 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 ಹೌದು.
ಇನ್ನು ಡಾಕ್ಟರ್, ಒಂದು ಈ ಲೈಂಗಿಕ ಸಂಪರ್ಕದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಹೀಗಿರುವಾಗ ಲೈಂಗಿಕ ಸಂಪರ್ಕವನ್ನ ಮಾಡಬೇಕಾದ್ರೆ ಯಾವ ರೀತಿಯ ಒಂದು ನಾವು ಪ್ರಿಕಾಷನ್ಸ್ ಅನ್ನ ತಗೊಳ್ಬೇಕು, ಸುರಕ್ಷತೆಯಿಂದ ಮಾಡ್ ಮಾಡ್ಕೊಳ್ಬೇಕು?
ಒಂದು ಮಟ್ಟಕ್ಕೆ ಕಾಂಡಮ್ಸ್ ಉಪಯೋಗಿಸಿದ್ರೆ ಈ ಎಚ್ ಪಿ ವಿ ವೈರಸ್ ಹರಡೋದು ಕಡಿಮೆ ಆಗತ್ತೆ ಅಂತ, ಬಟ್ ಅದು ಗ್ಯಾರಂಟಿ ಇಲ್ಲ.
ಹ್ಮ್
ಅದು ಬಟ್ ತುಂಬ ಬೇರೆ ಬೇರೆ ಪಾರ್ಟ್ನರ್ಸು, ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ಸು ಹೆಂಗಸಿಗೂ ಇರಲಿ ಅಥವಾ ಗಂಡಸಿಗೂ ಇರಲಿ ಅಂತಂದರೆ ಅದರಿಂದ ಈ ಎಚ್ ಪಿ ವಿ ವೈರಸ್ಸಿಂದ ವೈರಸ್ಸು ಅಥವಾ ಈ ಕ್ಯಾನ್ಸರ್ ಬರೋದು ಸಾಧ್ಯತೆ ಜಾಸ್ತಿ ಇದೆ. ಸೊ ಕಾಂಡಮ್ಸ್ ಉಪಯೋಗಿಸೋದ್ರಿಂದ ಸ್ವಲ್ಪ ಮಟ್ಟಕ್ಕೆ ಪ್ರಿಕಾಷನ್ ಇದೆ, ಬಟ್ ಗ್ಯಾರಂಟಿ ಇಲ್ಲ ಅದು.
ಹ್ಮ್ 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 ಹಾಗಿದ್ದಲ್ಲಿ ನಮ್ಮ ಪುರುಷರ ಪಾತ್ರ ಖಂಡಿತವಾಗಿಯೂ ಇದೆ ನಮ್ಮ ಮಹಿಳೆಯರಿಗೆ ಇದನ್ನ ಬಾರದಂತೆ ತಡೆಗಟ್ಟೋದರಲ್ಲಿ.
ಹೌದು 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 ಹೌದು, ಹೆಂಗಸು ಮಾತ್ರ ಅಲ್ಲ, ಗಂಡಸರು ಎಚ್ಚರಿಕೆ ವಹಿಸಿದ್ರೆ ಲೈಂಗಿಕ ಸಂಬಂಧದಲ್ಲಿ ಈ ಕ್ಯಾನ್ಸರ್ನ ತಡೆಗಟ್ಟಬಹುದು.
ಹಾ ಹಾ ಇನ್ನು ಮತ್ತೊಂದು ವಿಷಯ ಏನಂದ್ರೆ, ಈ ಗರ್ಭಕಂಠದ ಕ್ಯಾನ್ಸರ್ ಅತಿ ಹೆಚ್ಚಾಗಿ ಸ್ವಲ್ಪ ಬಡ ದೇಶಗಳಲ್ಲಿ ಕಂಡು ಬರುತ್ತೆ ಅಂತ ನಾನು ಓದಿದ್ದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಡಾಕ್ಟರ್?
ಸೋಷಿಯಲ್ ರೀಸನ್ಸ್, ಬಡ ದೇಶದಲ್ಲಿ ಸಣ್ಣ ವಯಸ್ಸಲ್ಲಿ ಮದುವೆ, ಮತ್ತೆ ಇಮ್ಯುನಿಟಿ ಸ್ಟೇಟಸ್ಸು, ಅಂಡರ್ ನರಿಶ್ಮೆಂಟು, ಅಂದರೆ ಊಟದಲ್ಲಿ ಸರಿ ಇಲ್ದಿರೋದ್ರಿಂದ ಅವ್ರಿಗೆ ಮ್ಯಾಲ್ನ್ಯೂಟ್ರಿಷನ್ ಇರೋದ್ರಿಂದ ಅವ್ರಿಗೆ ಶಕ್ತಿ ಇರೋದಿಲ್ಲ ಇಂಥ ಸಣ್ಣ ಸಣ್ಣ ವಿಷಯಕ್ಕೆ, ಅಂದರೆ ಸಣ್ಣ ಸಣ್ಣ ಕ್ರಿಮಿಗಳನ್ನ ತಡೆಯೋಕ್ಕೆ ಇಮ್ಯುನಿಟಿ ಇಮ್ಯೂನ್ ಸಿಸ್ಟಮ್ ವೀಕ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಥವರಲ್ಲಿ ಈ ಥರ ಕ್ಯಾನ್ಸರ್ಸು ಹಬ್ಬೋದು ತುಂಬ ಸುಲಭ ಆಗುತ್ತೆ ಆ ವೀರಾಣುಗೆ. So in under developed nations, poor ನೇಷನ್ಸಲ್ಲಿ ಈ ಮತ್ತು ಅವರು ಮಲ್ಟಿಪಲ್ ಮಕ್ಕಳು ಬೇಗ ಬೇಗ ಸಣ್ಣ ವಯಸ್ಸಲ್ಲಿ ಮಕ್ಕಳು ಜಾಸ್ತಿ ಆಗ್ತಿರುತ್ತೆ, ಅವಾಗವಾಗ ಮಕ್ಕಳು ಆಗ್ತಿರುತ್ತೆ.
ಹಾ ಹಾ ಹ್ಮ್ ಹ್ಮ್
ಸೊ ಪ್ರತಿಯೊಂದು ಹೆರಿಗೆನಲ್ಲಿ ಅವ್ರಿಗೆ ಬ್ಲೀಡಿಂಗ್ ಆಗಿರುತ್ತೆ ಅಥವಾ ಇನ್ಫೆಕ್ಷನ್ ಆಗಿರುತ್ತೆ ಅಥವಾ ಗಾಯ ಆಗಿರುತ್ತೆ ಗರ್ಭಕೋಶದ ಬಾಯಲ್ಲಿ. ಸೊ ಇದೆಲ್ಲ ಸೇರಿಸ್ಕೊಂಡು ಅವ್ರಿಗೆ ಇಮ್ಯುನಿಟಿ ಕಡಿಮೆ ಆಗಿರೋದ್ರಿಂದ ಅವ್ರಿಗೆ ಇಂಥ ಕ್ಯಾನ್ಸರ್ ಬರೋದು ತುಂಬ ಸುಲಭ ಆಗುತ್ತೆ.
ಹಾ ಹಾ.
ಇನ್ನು ಪಾಶ್ಚಾತ್ಯ ದೇಶಗಳಲ್ಲಿ ಮಹಿಳೆಯರಿಗಷ್ಟೇ ಅಲ್ಲ, ಪುರುಷರಿಗೂ ಸಹ ಈ ಹೆಚ್ ಪಿ ವಿ ವ್ಯಾಕ್ಸಿನ್ ಅನ್ನ ಕೊಡಬಹುದು ಅಂತ ಹೇಳಿ ಪ್ರಚಾರ ಮಾಡಿದ್ದಾರೆ. ಇದರ ಬಗ್ಗೆ ತಾವು ಏನು ಹೇಳ್ತೀರಿ?
ಎಚ್ ಪಿ ವಿ ವೀರಾಣುವಿಂದ ಬಾಯಿ ಕ್ಯಾನ್ಸರು, ಥ್ರೋಟ್ ಕ್ಯಾನ್ಸರು ಮತ್ತು ಎನಲ್ ಕ್ಯಾನ್ಸರು, ಬೇರೆ ಬೇರೆ ಕ್ಯಾನ್ಸರ್ಸ್ ಬರ್ ಬರುತ್ತೆ ಅಂತ ರಿಸರ್ಚ್ ನಡೀತಿದೆ. ಅದಕ್ಕೆ ಇವಾಗ ಮುಂದೆ ಅವರು ಏನು ಆಲೋಚನೆ ಮಾಡ್ತಿದ್ದಾರೆ ಅಂತಂದರೆ, ಬರೀ ಹೆಂಗಸರಿಗೆ ಅಂದರೆ ಈ ಸರ್ವೈಕಲ್ ಕ್ಯಾನ್ಸರ್ ಮಾತ್ರ ಅಲ್ಲ, ಗಂಡಸರಿಗೂ ಈ ವ್ಯಾಕ್ಸಿನ್ ಕೊಟ್ಟರೆ ಬಹುಶಃ ಗಂಡಸರಿಂದ ಹೆಂಗಸರಿಗೆ ಬರೋ ಈ ಎಚ್ ಪಿ ವಿ ತಡೆದು ಇದರಿಂದ ಬೇರೆ ಥರ ಕ್ಯಾನ್ಸರ್ಸು ತಡಿ ತಡೆಗಟ್ಬೋದು ಅಂತ ಈಗ ರಿಸರ್ಚ್ ನಡೀತಾ ಇದೆ. ಬಹುಶಃ ಇನ್ನೊಂದು ಕೆಲವು ವರ್ಷದಲ್ಲಿ ಅದ್ರದ್ದು ಅದಕ್ಕೂ ಉಪಯೋಗ ಮಾಡ್ಬೋದು ಅನ್ಸುತ್ತೆ ಈ ವ್ಯಾಕ್ಸಿನು.
ಹಾಂ ಹಾಂ ಇನ್ನು ಪ್ರತಿ ವರ್ಷ ಜನವರಿ ತಿಂಗಳನ್ನ ವಿಶ್ವ ಗರ್ಭಕಂಠದ ಕ್ಯಾನ್ಸರ್ ತಿಂಗಳಾಗಿ ಇದನ್ನ ಗಮನಿಸ್ತಾ ಬರ್ತಾ ಇದ್ದಾರೆ. ಇದರ ಉದ್ದೇಶ ನಮ್ಮ ಜನರಲ್ಲಿ ಇದರ ಬಗ್ಗೆ ಹೆಚ್ಚಿನ ಅರಿವನ್ನ ಮೂಡಿಸೋದು ಅಂತ ಹೇಳಿ. ಇನ್ನು ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಘೋಷವಾಕ್ಯ ಲರ್ನ್, ಪ್ರಿವೆಂಟ್ ಅಂಡ್ ಸ್ಕ್ರೀನ್, ಇದರ ಬಗ್ಗೆ ತಾವೇನು ಹೇಳ್ತೀರಾ ಡಾಕ್ಟರ್?
ಎಲ್ರಿಗೂ ಕಾಯಿಲೆ ಬಗ್ಗೆ ಮಾಹಿತಿ ಇದ್ದರೆ, ಅವ್ರಿಗೆ ಅದ್ರ ಬಗ್ಗೆ ಅರಿವಿದ್ರೆ, ಅದಕ್ಕೆ ಏನು ಮಾಡಬೇಕು, ಎಲ್ಲಿ ಯಾರನ್ನ ಯಾರು ಸಲಹೆ ತಗೋಬೇಕು, ಅದ್ರ ಪ್ರಕಾರ ಅದಕ್ಕೆ ಏನೇನು ಮಾಡಬೇಕು ಅಂತ ತಿಳುವಳಿಕೆ ಇದ್ರೇನೆ that is learning.
ಹ್ಮ್
ಮುಂದೆ ಅದಕ್ಕೆ ಏನು ಶುಶ್ರೂಷೆ ಪಡಬೇಕು, ಎಲ್ಲಿ ಹೋಗಬೇಕು ಅಂತ ಗೊತ್ತಿದ್ದಿದ್ರೆ ಪ್ರಿವೆನ್ಷನು ಒಳ್ಳೇದಾಗತ್ತೆ. ಪ್ರಿವೆನ್ಷನ್ ಒಳ್ಳೆ, ಮತ್ತು ಮುಂದೆ ಕಂಡು ಬಂದಾಗ early treatment is early cure.
Hmm
So ಬೇಗ ಟ್ರೀಟ್ಮೆಂಟ್ ತೊಗೊಂಡ್ರೆ ಈ ಕ್ಯಾನ್ಸರನ್ನು ಕ್ಯೂರು ಮಾಡ್ಬೋದು, ಅವರು ಮುಂದೆ ಟ್ರೀಟ್ಮೆಂಟ್ ಆದಮೇಲೆ ನಾರ್ಮಲ್ ಜೀವನ ನಡೆಸ್ಬೋದಲ್ವಾ.
ಹೌದು.
So that is why this is very applicable.
ಹಾ ಹಾ ಡಾಕ್ಟರ್, ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ನೀವು ಏನು ಸಂದೇಶವನ್ನ ನೀಡೋದಕ್ಕೆ ಇಷ್ಟಪಡ್ತೀರಿ?
ಜನರಿಗೆ ಈ ಇಂಥ ಕ್ಯಾನ್ಸರ್ ಬಗ್ಗೆ ತಿಳುವಳಿಕೆ ಇದ್ದಲ್ಲಿ ಅವ್ರಿಗೆ ಅದು ಅದೇ ಒಂದು ಎಂಪವರ್ಮೆಂಟ್. ಅವ್ರಿಗೆ ಆ ಮಾಹಿತಿ ಇದ್ದರೆ ಅವರು ಏನಾದ್ರು ಒಂದು ಹೆಚ್ಚು ಕಡಿಮೆ ಅನ್ನಿಸ್ದಾಗ ಅಥವಾ ಡಾಕ್ಟರ್ ಹತ್ರ ಹೋಗೋಕ್ಕೆ ಇದು ಸ್ಟಿಗ್ಮಾ ಇಲ್ಲದೆ ಅಥವಾ ನಾಚಿಕೆ ಇಲ್ಲದೆ ಅವ್ರು ಹೋಗಿ ಇಂಥ ತೊಂದರೆ ನಂಗಿದೆ ಅಂತ ತೋರಿಸ್ಕೊಳ್ಳೋದ್ರಲ್ಲಿ ಅವ್ರಿಗೆ ಒಳ್ಳೇದು ಅಂತ ನನ್ಗೆ ಈ ನಾವು ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟರೆ ಅವ್ರಿಗೆ ಅದು ಎಂಪವರ್ಮೆಂಟ್ ಆಗುತ್ತೆ. ಅವ್ರ ಮುಂದೆ ಡಾಕ್ಟರ್ ಹತ್ರ ಹೋಗಲಿಕ್ಕೆ ಇದು ನಾಚ್ಕೊಳ್ಳೋದಿಲ್ಲ, ಹೋಗ್ಬಿಟ್ಟು ತೋರಿಸ್ಕೋತಾರೆ.
ಹ್ಮ್
ಅವ್ರ ಹೆಲ್ತಿಗೆ ಅವ್ರ ತೊಂದರೆಗಳಿಗೆ ಅದು ಉಪಯೋಗ ಬರುತ್ತೆ ಅಂತ ನಾನು ಅಂದ್ಕೊಳ್ತೀನಿ.
ಹಾ ಹಾ ಇನ್ನು ಡಾಕ್ಟರ್, ನಮ್ಮ ಶುಚಿತ್ವ ಹಾಗೂ ಈ ಕ್ಯಾನ್ಸರ್ಗೂ ಯಾವುದಾದ್ರೂ ರೀತಿಯ ಸಂಬಂಧ ಇದೆಯೇ? ಅಥವಾ ನಮ್ಮ ಅಭ್ಯಾಸಗಳು, ಈಗ ಸ್ಮೋಕಿಂಗ್ ಆಗಿರಬಹುದು ಅಥವಾ ಧೂಮಪಾನ, ಮದ್ಯಪಾನ ಆಗಿರ್ಬೋದು, ಇವುಗಳಿಗೂ ಮತ್ತು ಈ ರೋಗಕ್ಕೂ ಯಾವುದಾದ್ರೂ ಸಂಬಂಧ ಇದೆಯೇ?
ಹ್ಞೂ ಸ್ಮೋಕಿಂಗಿಂದ ಡೆಫಿನೆಟ್ಲಿ ಅದು ಇಮ್ಯುನಿಟಿ ಇಮ್ಯೂನ್ ಸಿಸ್ಟಮ್ ಕಡಿಮೆ ಆಗುತ್ತೆ. ಸೊ ಅದರಿಂದ ಈ ಸಂಬಂಧ ಇದೆ ಅಂತ. ಆದರೆ ನಮ್ಮ ದೇಶದಲ್ಲಿ ಸ್ಮೋಕಿಂಗ್ ಹೆಂಗಸರಲ್ಲಿ ಜಾಸ್ತಿ ಇಲ್ಲದೆ ಇರೋದ್ರಿಂದ, ಬಟ್ ಬೇರೆ ದೇಶದಲ್ಲಿ ಖಂಡಿತ ಸ್ಮೋಕಿಂಗು ಇದಕ್ಕೂ ಸಂಬಂಧ ಇದೆ ಅಂತ ಕನ್ಫರ್ಮ್ ಆಗಿದೆ. ಬಟ್ ನಮ್ಮ ದೇಶದಲ್ಲಿ ಇದಕ್ಕಿಂತ ಜಾಸ್ತಿ ಏನಂದ್ರೆ ಸಣ್ಣ ವಯಸ್ಸು ಮದುವೆ ಆಗಿರೋದು, ಆ ಆ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಇದೆ ನಮ್ಮ ದೇಶದಲ್ಲಿ ಸ್ಮೋಕಿಂಗಿನ. ಬಟ್ ಸ್ಮೋಕಿಂಗು ಇದಕ್ಕೂ ಖಂಡಿತ ಸಂಬಂಧ ಇದೆ.
ಹಾಂ ಹಾಂ.
ಇನ್ನು ಗರ್ಭಕಂಠ ಹಾಗೂ ಗರ್ಭಕೋಶ ಇವೆರಡೂ ಸಹ ಎಫೆಕ್ಟ್ ಆಗಿ ಎರಡರ ಕ್ಯಾನ್ಸರ್ ಆಗೋದು ಸರ್ವೇ ಸಾಮಾನ್ಯವಾಗಿ ಕಂಡುಬರುವಂತಹ ವಿಷಯವಾ ಅಥವಾ ಇದು ಎರಡು ಬೇರೆ ಬೇರೆ ರೀತಿಯಾಗಿರುತ್ತಾ?
ಗರ್ಭಕೋಶದಲ್ಲಿ ಬೇರೆ ಬೇರೆ ತರ ಕ್ಯಾನ್ಸರ್ಸ್ ಬರುತ್ತದೆ ಬರ್ತದೆ. ಅದರಲ್ಲಿ ಸರ್ವೈಕಲ್ ಕ್ಯಾನ್ಸರ್, ಗರ್ಭಕಂಠದಲ್ಲಿರೋ ಕ್ಯಾನ್ಸರ್ ಮೋಸ್ಟ್ ಕಾಮನ್.
ಹ್ಮ್ ಹ್ಮ್
ಆದ್ರೆ ಗರ್ಭಕೋಶದ ಒಳಗಡೆ ಎಂಡೋಮೆಟ್ರಿಯಲ್ ಅಂದ್ರೆ ಗರ್ಭಕೋಶದ ಒಳಗಿನ ಭಾಗದಲ್ಲಿ ಬಂದಿರೋ ಬರೋ ಕ್ಯಾನ್ಸರು ಅದು ಬೇರೆ ತರ, ಇನ್ನೊಂದು ತರ ಕ್ಯಾನ್ಸರು.
ಹ್ಮ್
ಓವರಿ ಅನ್ನೋ ಇರೋ ಕ್ಯಾನ್ಸರ್ ಅದು ಮೂರನೇ ತರ ಕ್ಯಾನ್ಸರು. ಅದಲ್ಲದೆ ಯೂಟ್ರಸ್ ಅಲ್ಲಿ ಗಡ್ಡೆಗಳು ಬಂದು ಇದು ಲಿಯೋಮಯೋಸಾರ್ಕೋಮಾ ಅಂತ ಅದು ಇನ್ನೊಂದು ತರ ಕ್ಯಾನ್ಸರ್. ಇದು ಬೇರೆ ಬೇರೆ ತರ ಕ್ಯಾನ್ಸರು ಬೇರೆ ಬೇರೆ ತರ ಹರಡುತ್ತೆ, ಬೇರೆ ಬೇರೆ ತರ ಉತ್ಪತ್ತಿ ಆಗುತ್ತೆ.
ಹ್ಮ್
ಈ ಎಲ್ಲ ಕ್ಯಾನ್ಸರ್ದಲ್ಲಿ ಗರ್ಭಕಂಠದ ಕ್ಯಾನ್ಸರೇ ಮೋಸ್ಟ್ ಕಾಮನ್.
ಹ್ಮ್
ಮತ್ತೆ ಅದು ನಮ್ಮ ದೇಶದಲ್ಲಿ ಆಗಿರೋ ಇರೋ ಕ್ಯಾನ್ಸರ್ಗಳಲ್ಲಿ ಇದೇ ಎರಡನೇ ಕ್ಯಾನ್ಸರು ಹೆಂಗಸರಲ್ಲಿ, ಎರಡನೇ ಕಾಮನ್ ಕ್ಯಾನ್ಸರ್.
ಹ್ಮ್ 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 ಡಾಕ್ಟರ್, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ವೀಕ್ಷಕರೆಲ್ಲರಿಗೂ ನೀವು ಬಹಳ ಉತ್ತಮವಾದ ಸಲಹೆಯನ್ನ ನೀಡಿದ್ದೀರಿ. ನಮ್ಮ ದೂರದರ್ಶನ ಚಂದನ ವಾಹಿನಿಯ ಪರವಾಗಿ ಹಾಗೂ ವೀಕ್ಷಕರೆಲ್ಲರ ಪರವಾಗಿ ನನ್ನ ತುಂಬು ಹೃದಯದ ಧನ್ಯವಾದಗಳು. ಕೇಳಿದ್ರಲ್ಲ ವೀಕ್ಷಕರೇ, ಗರ್ಭಕಂಠದ ಕ್ಯಾನ್ಸರ್ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ ಹೌದು, ಆದರೆ ಇದನ್ನು ತಡೆಗಟ್ಟೋದಕ್ಕೆ ಸಾಧ್ಯ ಸಹ ಇದೆ. ಮುಖ್ಯವಾಗಿ ನಾವು ಮಾಡಬೇಕಾಗಿರೋದು ಸ್ಕ್ರೀನಿಂಗ್. ಅಂದರೆ ಇದರ ಬಗ್ಗೆ ನಾವು ಇದನ್ನು ದೂರ ಇಡೋದಕ್ಕೆ ಅಥವಾ ಇದನ್ನು ಪ್ರಥಮ ಹಂತದಲ್ಲೇ ನಾವು ಕಂಡುಹಿಡ್ಕೊಳ್ಳೋದಕ್ಕೆ ಸ್ಕ್ರೀನಿಂಗ್ ಬಹಳ ಅವಶ್ಯಕ. ಆದ್ರಿಂದ ತಾವು ತಪ್ಪದೆ ಪ್ಯಾಪ್ಸ್ಮಿಯರ್ ಟೆಸ್ಟನ್ನು ಖಂಡಿತವಾಗಿ ಮಾಡಿಸ್ಕೊಳ್ಳಿ. ಹಾಗೂ ಅದರ ಜೊತೆ ಇದು ಬಾರದಂತೆ ತಡೆಗಟ್ಟಲು ಯಾವ ವಯಸ್ಸಿನ ಮಕ್ಕಳಿಗೆ ಡಾಕ್ಟರ್ ಹೇಳಿದಾರೋ ಖಂಡಿತ ಹೆಚ್ ಪಿ ವಿ ವ್ಯಾಕ್ಸನ್ನನ್ನು ಕೊಡಿಸೋಣ. ಇಷ್ಟನ್ನ ಹೇಳ್ತಾ ಸರ್ವೇ ಜನಾಹ ಸುಖಿನೋ ಭವತ್ತು ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ವಿದಾಯ ಹೇಳ್ತಿದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ. ನಿಮ್ಮ Dr.Uma Gautam. ನಮಸ್ಕಾರ.